ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ murali ಮಾತಾಡ್ತಾ ಇದ್ದೀನಿ, ಪಾರಂಪರ್ಯ ಸಿದ್ಧ ವೈದ್ಯಮು. ಇವತ್ತು ಹೆಣ್ಣು ಮಕ್ಕಳಿನ ದೇಹ ಸಣ್ಣಗಿರೋರಿಗೆ ಒಂದು ಪುಷ್ಟಿ ಬರೋ ಥರ ಒಂದು ಲೇಹ್ಯ ಮಾಡೋಣ. ಅದು ನ್ಯಾಚುರಲ್ ಆಗಿರುವಂಥ ಎಲೆ, ಚಕ್ಕೆ, ಬೇರು ಮತ್ತು ಮನೆಯಲ್ಲಿರುವಂಥ ವಸ್ತುಗಳನ್ನು ಹಾಕಿ ಅವರು ಆರೋಗ್ಯವಾಗಿರೋಕ್ಕೆ ಒಂದು ಲೇಹ್ಯ ತಯಾರು ಮಾಡೋದು ಹೇಗಂತ ನೋಡೋಣ. ಅದಕ್ಕೆ ಬೇಕಾಗಿರೋದು ವಸ್ತುಗಳು ಇದು ನೋಡಿ, ashwaganda, ashwaganda ಇದು ಭೂಚಕ್ರ ಗಡ್ಡ. ಇಲ್ಲಿ ನೋಡಿ, ಇದು ನಿಲಪ್ಪಣ್ಣೆ ಚೂರ್ಣ, ಇದು ಬಂದು ಪಟ್ಟೆ ಅಂತ ಹೇಳ್ತೀವಿ, ಪಟ್ಟೆ ಚೂರ್ಣ, ಮೋಡಿವಾಳ ಚೂರ್ಣ, ಇದು ಒಣಸುಂಟಿ. ಇದು ನೋಡಿ ಕಡುಕ ಚೂರ್ಣ, ಕಡುಕ ಚೂರ್ಣ, ಇದು ತಾಲಿಸೆ ಪತ್ತಿರಿ ಚೂರ್ಣ, ಲವಂಗ, ಲವ ಧನಿಯಾ ಪುಡಿ, ಧನಿಯಾ ಪುಡಿ, ಸಿರಿನಾಗ ಕೇಸರಿ ಚೂರ್ಣ, ಅತಿ ಮಧುರ ಚೂರ್ಣ, ಅತಿ ಮಧುರ ಚೂರ್ಣ. ಇವೆಲ್ಲ ಒಂದೊಂದು ಒಂದು ದೇಹದಲ್ಲಿ ಕೆಲಸ ಮಾಡತ್ತೆ. ಅಂದರೆ ಅದ್ಭುತವಾದ ಒಂದು ಗಿಡಮೂಲಿಕೆ ಮೆಡಿಸಿನ್ ಇದು. ಇಪ್ಪಿಲಿ, ಇಪ್ಪಿಲಿ ಇದು ದೇಹದಲ್ಲಿ ವಾದ ಪಿತ್ತ ಕಫನ ಎಲ್ಲನೂ ಸರಿ ಮಾಡುವಂಥ ಒಂದು ಅದ್ಭುತವಾದ ಒಂದು ಚೂರ್ಣ ಇದೆಲ್ಲ. ಇಲ್ಲಿ ಹಾಕಿರುವಂಥ ದೇಹದಲ್ಲಿ ವಾದ ಪಿತ್ತ ಕಫ ಮೂರನ್ನು ಸಮವಾಗಿ ಇಟ್ಕೊಂಡ್ರೆ ದೇಹದಲ್ಲಿ ಎಲ್ಲ ಥರ ಪಾರ್ಟ್ಸು ಚೆನ್ನಾಗಿರತ್ತೆ. ಇದು ಸಿತ್ತರತೆ ಸೂರಣ, ಸಿತ್ತರತೆ ಸೂರಣ, ಪರಂಗಿ ಚಕ್ಕೆ ಚೂರ್ಣ. ದೇಹದಲ್ಲಿ ಎಷ್ಟು ಉಷ್ಣ ಆದರೂ ತಂಪು ಮಾಡುವಂಥ ಚೂರ್ಣಗಳಿದೆಲ್ಲ.
ಏಲಕ್ಕಿ ಏಲಕ್ಕಿ ಚೂರ್ಣ, ಇದು ಬ್ಲಡ್ನ ರಕ್ತನ ಶುದ್ಧಿ ಮಾಡುವಂಥ ಒಂದು ಚೂರ್ಣಗಳು, ದೇಹದಲ್ಲಿ ಬಲ ಕೊಡುವಂಥ ಚೂರ್ಣಗಳು, ಮೂಳೆನ ಬಲ ಕೊಡುವಂಥ ಚೂರ್ಣಗಳು. ಇದು ಮೆಣಸು, ಮೆಣಸು ಚೂರ್ಣ, ಮೆಣಸು ಚೂರ್ಣ, ಮೆಣಸು ನೋಡಿ. ಇದು ಚಿತ್ರಮೂಲ ಚೂರ್ಣ, ಚಿತ್ತರಮೂಲ ಚೂರ್ಣ. ರೆಡಿಮೇಡ್ ಪೌಡ್ರ್ ಎಲ್ಲ ತೊಗೋಬಾರ್ದು ashwagandha ದಲ್ಲಿ, ನಾವಾಗಿ ಓನಾಗಿ ತೊಗೊಂಡು ಬಂದು ಈ ಪೌಡ್ರ್ ಮಾಡಬೇಕು. ಸಣ್ಣ ಕೇಸರ ಚೂರ್ಣ, ದೇಹವನ್ನು ತೇಜಸ್ ಕೊಡುವಂಥ ಚೂರ್ಣ ಇದು. ಇದು ನೋಡಿ, ಇದು ಮುಪ್ಪು. ಮುಪ್ಪು ಅಂದರೆ ಬೇಗ ಬಾಡಿನಲ್ಲಿ ಹೋಗಿ ಕೆಲಸ ಮಾಡುವಂಥ ಇದು ಒಂದು ಮುಪ್ಪು ಅಂತ ನಾವು ತಯಾರು ಮಾಡ್ತೀವಿ. ಕೆಲವೊಂದು ಎಂಟು ಥರ ಉಪ್ಪನ್ನ ತಗೊಂಡು ಇದನ್ನು ಕಾಯಕಲ್ಪ ಥರ ಮುಪ್ಪು ಅಂತ ಇದನ್ನು ರೆಡಿ ಮಾಡಿರ್ತೀವಿ. ಇದು ಹಾಕಿದ್ರೆ ದೇಹದಲ್ಲಿ ಎಲ್ಲ ಥರ ನರ, ಮಾಂಸ, ಮೂಳೆ ಮತ್ತು ಮಜ್ಜೆಗಳು, ಬ್ರೈನ್ಸು, ಕಣ್ಣು, ಕಿವಿ, ಮೂಗು, ಹಲ್ಲು, ನಾಲಿಗೆ ಎಲ್ಲ ಥರ ನರಸ್ಗಳು, ಬ್ಲಡ್ಡು, ರಕ್ತ ಸರ್ಕ್ಯುಲೇಷನನ್ನು, ರಕ್ತ ಓಟನ ಸರಿ ಮಾಡುವಂಥ ಒಂದು, ಬೇಗ ಸರಿ ಮಾಡುವಂಥ ಒಂದು ಉಪ್ಪು ಇದು. ಉಪ್ಪು ಅಂತ ಇದು ಹೆಸರು ಇದಕ್ಕೆ. ನೋಡಿ, ಇದನ್ನು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ಕೈಯಲ್ಲಿ ಮಿಕ್ಸ್ ಮಾಡಬಾರ್ದು, ಲೇಗೆ ಬಂದು ಬೂಸ್ಟ್ ಬಂದ್ಬಿಡತ್ತೆ. ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ನಿಧಾನಕ್ಕೆ ಫುಲ್ ಕೇರ್ಫುಲ್ಲಾಗಿ ಇದನ್ನು ಲೇಗೆಯನ್ನು ಮಾಡಬೇಕು. ಹಸುವಿನ ಹಾಲು, ಒಳ್ಳೆ ಜೇನುತುಪ್ಪ, ನಾ ಸಕ್ಕರೆ, ಡೈಮಂಡ್ ಕಲ್ಕೊಂಡು ಇಂಥದ್ದೆಲ್ಲ ಹಾಕಿ ಮಾಡಬೇಕಾಗತ್ತೆ. ಮತ್ತು ನೋಡಿ ನೋಡಿ ಗೋಡಂಬಿ ದೇಹದಲ್ಲಿ ಎಲ್ಲ ಜಾಗನೂ ಒಳ್ಳೆ ಮಾಂಸಖಂಡಗಳಲ್ಲಿ ಪುಷ್ಟಿ ಕೊಡುವಂಥ ಒಂದು ಗೋಡಂಬಿನ ಹಾಲಲ್ಲಿ ಚೆನ್ನಾಗಿ ಆಡಿಸಿಟ್ಟಿದ್ದೀವಿ. ಮತ್ತು ಒಣಗಿರೋದು ದ್ರಾಕ್ಷಿ ಆಡಿಸಿಟ್ಟಿದ್ದೀವಿ. ದೇಹದಲ್ಲಿರೋಂಥ ರಕ್ತನ ಶುದ್ಧಿ ಮಾಡುತ್ತೆ, ಒಳ್ಳೆ ತೇಜಸ್ ಕೊಡುತ್ತೆ, ಎಲ್ಲ ಥರ ನಾವು ವಾದ ಪಿತ್ತನ ಕಫನ ಸರಿ ಮಾಡುತ್ತೆ, ಸಮ ಮಾಡುತ್ತೆ. ಅದೇ ಥರ ನೋಡಿ, ಸುಣ್ಣ, ಬೇಯಿಸಿರುವಂಥ ಸುಣ್ಣ ಕಲ್ಲು. ಇದು ಏನಕ್ಕೆ ಅಂದರೆ ಮೂಳೆದಲ್ಲಿ ವೀಕ್ನೆಸ್ ಇದ್ದರೆ, ಕ್ಯಾಲ್ಸಿಯಂ ಕಡಿಮೆ ಇದ್ದರೆ ಅದನ್ನು ಕ್ಯಾಲ್ಸಿಯಮ್ಮು ಸರಿ ಮಾಡುತ್ತೆ. ಮೂಳೆಯಲ್ಲಿ ಬಲ ಇಲ್ಲ, ಮಂಡಿ ನೋವು, ಜಾಯಿಂಟ್ ನೋವು, ಬೆನ್ನು ನೋವು, ಕತ್ತು ನೋವು ಇದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಸರಿ ಮಾಡುವಂಥ ಒಂದು ಇದ್ರ ಜೊತೆಗೆ ಸ್ವಲ್ಪ ಹಾಕೋದು ಹಾಕಬೇಕಾಗತ್ತೆ. ಕಾಯಿ, ಖಜೂರು ಕಾಯಿನ ಒಳ್ಳೆ ಹಾಡ್ಸಿಟ್ಟಿದ್ದೀವಿ. ಇಷ್ಟೆಲ್ಲ ಹಾಕಿ ನಾವು ಲೇಹ್ಯ ಮಾಡಬೇಕಾಗತ್ತೆ. ಸಕ್ಕರೆ ಪಾಕ ಕಾಯ್ತಾ ಇದೆ. ಇದರಲ್ಲಿ ಮನೋಬಲ ಕೊಡತ್ತೆ, ಮನ ಧೈರ್ಯನ ಕೊಡತ್ತೆ, ಮನದಲ್ಲಿ ಒಂದು ಸಂಜಲಗಳಿರತ್ತೆ ಅದನ್ನು ಹೋಗ್ಸತ್ತೆ. ಮತ್ತು ನಿರ್ಶಕ್ತಿ, ದೇಹದಲ್ಲಿ ನಿರ್ಶಕ್ತಿನ ಸರಿ ಮಾಡತ್ತೆ, ದೇಹ ಪುಷ್ಟಿ ಮಾಡತ್ತೆ, ದೇಹದಲ್ಲಿ ಒಂದು ತೇಜಸ್ ಕೊಡತ್ತೆ. ಅದೇ ಥರ ಬಿಳಿ ಮೊಟ್ಟು ಹೋಗಿರೋರು ತುಂಬ ಸಣ್ಣಗಾಗಿರ್ತಾರೆ, ಅದನ್ನು ಸಣ್ಣಗಾಗಿರೋರು ಇದನ್ನು ತಗೊಂಡ್ರೆ ತುಂಬ ದೇಹದಲ್ಲಿ ಒಂದು ಬಲ ಬರುತ್ತೆ, ಅವರು ಒಂದು ಒಳ್ಳೆ ದಪ್ಪನೂ ಆಗ್ತಾರೆ. ಮಾಂಸಖಂಡಗಳು ಮತ್ತು ಮೂಳೆಗಳು ಇದೆಲ್ಲ ತುಂಬ ಸರಿ ಮಾಡುವಂಥ ಒಂದು ಔಷಧಿ ಇದು. ಒಂದು ಅದ್ಭುತವಾದ ಒಂದು ಲೇಹ್ಯ ಇದು. ನೋಡಿ, ಈ ಖರ್ಜೂರಕಾಯಿನ ಒಣಗಿರೋದು ಖರ್ಜೂರಕಾಯಿ, ಇದನ್ನ ಒಳ್ಳೆ ಮಿಕ್ಸಿಯಲ್ಲಿ ಹಾಲು ಹಾಕಿ ರುಬ್ಬಿದ್ದೀವಿ. ಒಣಗಿರೋದು ಖರ್ಜೂರಕಾಯಿ ಮತ್ತು ಗೋಡಂಬಿ ಇದನ್ನ ಇದ್ರ ಜೊತೆಗೆ ಸೇರಿಸ್ಕೋಬೇಕು. ಒಣಗಿರೋದು ದ್ರಾಕ್ಷಿ, ಈ ಒಣಗಿರೋದು ದ್ರಾಕ್ಷಿ ನೋಡಿ ಇದರಲ್ಲಿ ಒಯ್ತಾ ಇದ್ದೀವಿ. ಖರ್ಜೂರಕಾಯಿ, ಗೋಡಂಬಿ, ಒಣಗಿರೋದು ದ್ರಾಕ್ಷಿ. ನೋಡಿ, ಖರ್ಜೂರಕಾಯಿ, ಗೋಡಂಬಿ, ಒಣಗಿರೋದು ದ್ರಾಕ್ಷಿ, ಇದನ್ನೆಲ್ಲ ಮೂರನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ತುಂಬ ಅದ್ಭುತವಾದ ಒಂದು ಲೇಹ್ಯ ಇದು. ಸುಮಾರು ಹೆಣ್ಣು ಮಕ್ಕಳಿಗೆ ನೈಟ್ ಹೊತ್ತು ನಿದ್ರೆನೇ ಬರಲ್ಲ, ಪಾದ ಉರಿ, ಕೈ ಕಾಲು ಉರಿ, ದೇಹದಲ್ಲಿ ನೋವು, ಎಲ್ಲ ಜಾಗಗಳು ನೋವಾಗ್ತಾ ಇದೆ, ನೈಟಲ್ಲಿ ನಿದ್ರೆನೇ ಬರ್ತಾ ಇಲ್ಲ ಅನ್ನೋರಿಗೆ ಕೂಡ ಇದೊಂದು ಅದ್ಭುತವಾದ ಒಂದು ಲೇಹ್ಯ. ಕರೆಕ್ಟಾಗಿ ಒಂದು ಮೂರು ತಿಂಗಳು ಬೆಳಿಗ್ಗೆ ರಾತ್ರಿ ಊಟ ಆದಮೇಲೆ ಇದನ್ನು ಒಂದು ಬೆಟ್ಟದ ನೆಲ್ಲಿಕಾಯಿ ಎಷ್ಟು ತಗೊಂಡು ಹಾಲು ಕುಡಿದ್ರೆ ಅವ್ರ ದೇಹದಲ್ಲಿ ಒಳ್ಳೆಯ ಒಂದು ತೇಜಸ್ಸು, ಚೇಂಜು ಮತ್ತು ಒಳ್ಳೆ ಇಂಪ್ರೂವ್ಮೆಂಟ್ ಇರುತ್ತೆ. ಮತ್ತು ಥರ ಮಿಕ್ಸ್ ಮಾಡಬೇಕು. ದ್ರಾಕ್ಷಿ, ಒಣಗಿರೋದು ಖರ್ಜೂರಕಾಯಿನ ಈ ಸಕ್ಕರೆ ಪಾವದಲ್ಲಿ ಹಾಕ್ತಾಯಿದ್ದೀವಿ. ಒಳ್ಳೆ ನೋಡಿ ಈ ಥರ ಕುದಿ ಬಂದಿದೆ. ಇದು ಒಳ್ಳೆ ಪಾಕ ಬರಬೇಕು ನೋಡಿ, ಈ ಥರ ನಿಂತ್ಕೋಬೇಕು. ಸ್ಟಾಪ್ ಆಗಿದೆಯಲ್ಲ ಆ ಥರ. ಹ್ಞೂ ಇದನ್ನು ಹಾಕ್ಬೋದು.
கீழே காமிக்கணும்ல.
ಈ ಥರ ಕಿಂಡುತ್ತಾ ಇರಬೇಕು. ಹ್ಞೂ ನೋಡಿ, ಸಕ್ಕರೆ ಪಾವು, ಗೋಡಂಬಿ, ಒಣಗಿರೋದು ದ್ರಾಕ್ಷಿ, ಒಣಗಿರೋದು ಖಜ್ಜೂರಕಾಯಿ, ಇದೆಲ್ಲ ಪಾವು ತೆಗೆದು ಇದನ್ನು ಮತ್ತೆ ಪಾವು ಥರ ಮಾಡ್ಬೇಕು. ಗಟ್ಟಿ ಮಾಡಿ ಮತ್ತೆ ಇರೋದು ಇಪ್ಪತ್ತೇಳು ಥರ ಚೂರ್ಣಗಳನ್ನ ಇದರಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಗಿಡಮೂಲಿಕೆ ಪೌಡ್ರು ಹಾಕ್ತಾ ಇದ್ದೀವಿ. ಹಾಕ್ತಾ ನೋಡಿ, ಈ ಥರ ಚೆನ್ನಾಗಿ ಹಾಂ ನೋಡಿ, ಈ ಲೇಗೆ ಬಂದು ತಿಂತಾ ಇದ್ದೀವಿ. ಉಂಡೆ ಆಗಬಾರ್ದು. ಹತ್ತು ನಿಮಿಷದಲ್ಲಿ ಇದನ್ನು ಒಳ್ಳೆ ಜಾಮೂನ್ ಥರ ಹಲ್ವ ಥರ ಮಾಡಿಬಿಡ್ಬೇಕು. ಜೇನು ನೆನ್ನೆನೆ ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ ಇಟ್ಟಿದ್ದೀವಿ. ಇದು ತುಪ್ಪ. ತುಪ್ಪ ನೋಡಿ, ನೈಟೇ ಜೇನು ಮಿಕ್ಸ್ ಮಾಡಿ ಇಟ್ಟಿದ್ವಿ. ಬೆಳಿಗ್ಗೆ ಮಾತ್ರ ಆರು ಗಂಟೆ ತರವಾರ್ಥ ಆರು ಗಂಟೆ ಆದಮೇಲೆ ಇದು ಜೇನುತುಪ್ಪನ ಒಯ್ದು ಮಿಕ್ಸ್ ಮಾಡಬೇಕು. ಬೆಣ್ಣೆ, ತುಪ್ಪ ಇದೆಲ್ಲ ಸೇರಿಸಿ. ಹ್ಞೂ ನೋಡಿ, ಈ ಥರ ಒಂದು ಬೆಟ್ಟದ ನೆಲ್ಲಿಗೆ ಅಷ್ಟು ಉಂಡೆ ಮಾಡಿ ಬೆಳಿಗ್ಗೆ ರಾತ್ರಿ ಊಟ ಆದಮೇಲೆ, ಊಟ ಆದ ನಂತರ ಇದು ಊಟ ಆದ ನಂತರ ಅರ್ಧ ಗಂಟೆ ಬಿಟ್ಟು ಇದನ್ನು ನಾವು ಈ ಥರ ಉಂಡೆ ಮಾಡಿ ಚೆನ್ನಾಗಿ ಅಗದು ನುಂಗ್ಬಿಟ್ಟು ಒಂದು ನೂರೈವತ್ತು ಎಮ್ ಎಲ್ ಹಾಲು ಕುಡಿಬೇಕು. ಇದು ಕುಡ್ಕೊಂಡು ಬಂದರೆ ದೇಹದಲ್ಲಿರುವಂಥ ಎಲ್ಲ ಥರ ಕಾಯಿಲೆನೂ ಗುಣ ಆಗತ್ತೆ. ಈಗ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಓದೋಕ್ಕೆ ಜ್ಞಾನ ಇಲ್ಲ, ಮೆಮೊರಿ ಪವರ್ ಇಲ್ಲ ಅನ್ನೋರು ಕೂಡ ಇದನ್ನು ತೊಗೊಂಡ್ರೆ ಒಳ್ಳೆ ದೇಹ ಪುಷ್ಟಿ ಬರುತ್ತೆ, ಅವ್ರಿಗೆ ಒಳ್ಳೆ ಮೆಮೊರಿ ಚೆನ್ನಾಗಿರುತ್ತೆ.
ಮಕ್ಕಳು ಚುರುಕಿಲ್ಲ ಅನ್ನೋರಿಗೆ ಚುರುಕಿನೂ ಆಗ್ತಾರೆ. ಮೂಳೆದಲ್ಲಿ ಬಲ ಮತ್ತು ನಿದ್ದೆ ಇಲ್ಲ, ನೈಟಲ್ಲಿ ನಿದ್ದೆ ಇಲ್ಲ ಅವ್ರಿಗೆ ನಿದ್ದೆ ಬರುತ್ತೆ. ಕೈಕಾಲು ಉರಿ, ಪಾದ ಉರಿ, ದೇಹದ ಉರಿ, ದೇಹದ ನೋವು, ಸೊಂಟ ಪೇನು, ಕತ್ತು ಪೇನು ಇದೆಲ್ಲ ಕ್ಲಿಯರ್ ಆಗುತ್ತೆ. ಮೂಳೆದಲ್ಲಿ ಬಲ ಇಲ್ಲ, ಇದನ್ನು ಕೊಡುತ್ತೆ. ಒಬ್ಬರಿಗೆ ಇದ್ದಕ್ಕಿದ್ದಂಗೆ ಕೋಪಗಳು ಜಾಸ್ತಿ ಬರ್ತಾ ಇರುತ್ತೆ. ಏನಾದರೂ ಒಂದು ಕೆಲಸ ಬೇಕಾದಾಗ ಕೋಪಗಳು ಬರೋದ ಬರುತ್ತೆ. ಅದರಲ್ಲಿ ಅವರಲ್ಲಿ ಬಾಡಿನಲ್ಲಿ ಇಮ್ಯುನಿಟಿ ಪವರ್ ಇರಲ್ಲ ಅಂಥವ್ರು ತುಂಬ ಕೋಪಗಳು ಬರುತ್ತೆ. ಒಂದು ಲೇಹ್ಯ ಅದು ನೋಡಿ ತಯಾರು ಮಾಡಿದ್ವಿ. ಇದು ಬೇಕಾಗಿರೋರು ನೀವು ತಗೋಬೋದು, ಇಲ್ಲ ನೀವು ಮನೆಯಲ್ಲಿ ಇದನ್ನು ಮಾಡ್ಕೋಬೋದು. ಓಕೆ, ಇದನ್ನೆಲ್ಲ ನೋಡಿ ಮಾಡಿದ್ದೀವಿ. ಎಲ್ಲರೂ ತಗೊಂಡು ನಿಮ್ಮ ಆರೋಗ್ಯನ ಕಾಪಾಡಿಸ್ಕೊಳ್ಳಿ. ಆರೋಗ್ಯವಾಗಿರಬೇಕಂತಲೇ ಈ ಪಾರಂಪರ್ಯ ಸಿದ್ಧವೈದ್ಯದಿಂದ ನಾನು ನಿಮ್ಮ murali ಮಾತಾಡ್ತಾ ಇದ್ದೀನಿ. ನಮಸ್ತೆ, ಧನ್ಯವಾದ.